ನಮಸ್ಕಾರ, ಇವತ್ತಿನ ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಕಾಂಗ್ರೆಸ್ ನಾಯಕರ ಕಚ್ಚಾಟ ನೋಡ್ತಾ ಇದ್ರೆ ಕೂಸ್ ಹುಟ್ಟೋಕು ಮುಂಚೆನೆ ಕುಲಾಯಿ ಹೊಲ್ಸಿದ್ರು ಅಂತಾರಲ್ಲ, ಆ ತರ ಅನ್ನಿಸ್ತಾ ಇದೆ. ಯಾಕಂದ್ರೆ ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ಏನೋ ಒಂದು ಸಮೀಕ್ಷೆ ಮಾಡಿಸಿದ್ದಾರೆ. ಆಂತರಿಕ ಸಮೀಕ್ಷೆಯಲ್ಲಿ ಆಡಳಿತಕ್ಕೆ ಕಾಂಗ್ರೆಸ್ ಪಕ್ಷ ಬರಬಹುದು ಅಂತ ಸುದ್ದಿ ಗೊತ್ತಾಗ್ತಾ ಇದ್ದಂಗೆ ಈಗ ಸಿಎಂ ಸೀಟಿಗಾಗಿ ರೇಸ್ ಅಲ್ಲಿ ತುಂಬಾ ಜನ ಇದ್ದಾರೆ. ಅದರಲ್ಲೂ Siddaramaiah ವರ್ಸಸ್ DKಶಿ. ಈ ಮುಂಚೆ ಒಳ ಒಳಗೆ ಆತರ ಬೆಂಬಲಿಗರು ಕೂಗ್ತಾ ಇದ್ರು, ಆದ್ರೆ ಈಗ ನೇರ ನೇರವಾಗಿ ನಾಯಕರೇ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲೆಕ್ಷನ್ಗೂ ಮುನ್ನವೇ ಸಿದ್ದು ವರ್ಸಸ್ DK Shivakumar ಗದ್ದುಗೆ ಜಿದ್ದು ಜೋರಾಗಿ ನಡೀತಾ ಇದೆ. ಮತ್ತೆ ಬಯಲಿಗೆ ಬಂದಿದೆ DK Shivakumar ಕುರ್ಚಿಯ ಆಸೆ. ಸಿಎಂ ಕುರ್ಚಿಗೋಸ್ಕರ ನಾನು ಹಂಬಲಿಸ್ತಾ ಇದ್ದೀನಿ ಅಂತ ಡೈರೆಕ್ಟ್ ಆಗಿ ಅವ್ರು ಹೇಳಿದ್ದಾರೆ ಬಹಿರಂಗವಾಗಿ. ಈ ಬಾರಿ ಕುರ್ಚಿಗಾಗಿ ಸಮುದಾಯದ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ DKಶಿ. ಒಂದ್ ಕಡೆ Siddaramaiah ಅಭಿಮಾನಿಗಳು Siddaramotsava ಆಚರಣೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ರೆ, ಇದ್ರ ಬೆನ್ನಲ್ಲೇ DK Shivakumar statement ಕೊಟ್ಟಿದ್ದಾರೆ. ಅದು ಬಿಗ್ ಸ್ಟೇಟ್ಮೆಂಟ್. Siddaramaiah ತವರಲ್ಲೇ ನಿಂತು ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ DK Shivakumar. CM ಸ್ಥಾನಕ್ಕೆ ಏರೋದಕ್ಕೆ ಸಮುದಾಯದ ಸಹಕಾರವನ್ನ, ಬೆಂಬಲವನ್ನ ಕೇಳಿದ್ದಾರೆ DKಶಿ. ಅವ್ರು ಹೇಳಿರೋದೇನು, ತನ್ನ ರಾಜಕೀಯ ಗುರು SM Krishna ಹಾದಿಯಲ್ಲೇ ಶಿಷ್ಯ ನಡೆದಂತೆ ಕಾಣಿಸ್ತಾ ಇದೆ. 1999ರಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರಲ್ಲಿ SM Krishna ಅವರು ಕೂಡ ಇದೇ ತರ DK Shivakumar ತರಾನೇ ಸೇಮ್ ಡೈಲಾಗ್ ಹೊಡೆದಿದ್ರು. ಅವತ್ತಿಗೆ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು SM Krishna ಅವರು. ತಮ್ಮನ್ನ ಬೆಂಬಲಿಸುವಂತೆ ಒಕ್ಕಲಿಗರಿಗೆ ಮತವನ್ನ ಕೇಳಿದ್ರು, ನೀವು ನನಗೆ ಸಪೋರ್ಟ್ ಮಾಡ್ಬೇಕು ಅಂತ. ಅದೇ ಸ್ಟೈಲ್ ನಲ್ಲಿ, ಅದೇ ಮಾದರಿಯಲ್ಲಿ ಸಮುದಾಯದ ಬೆಂಬಲವನ್ನ ಈಗ DK Shivakumar ಕೇಳಿದ್ದಾರೆ. ಈ ಮೂಲಕ ಸಿಎಂ ಆಗುವಂತ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ DK Shivakumar.
ಸನ್ಯಾಸಿನಾ? ಕಾವಿ ಬಟ್ಟೆ ಹಾಕೊಂಡು ಬಂದಿದ್ದೇನೆ ಇಲ್ಲಿಗೆ, ಖಾದಿ ಬಟ್ಟೆ ಹಾಕೊಂಡಿದ್ದೀನಿ. The party will decide. ನನಗೆ ಪಕ್ಷ ನನಗೆ ಸರ್ಕಾರ ಬರಬೇಕು, ನನಗೆ ನಾನು ಆಗೋದ್ಕಿನ್ನ ಸರ್ಕಾರ ಬರಬೇಕು. That is important. Definitely quite natural. Congress president has been become after SM Krishna, the same community has become. That is what I just disclosed before the community. I want those entire community to stand behind me. I want the voters of all the community. They wish definitely they will have an opportunity. ನಮ್ಮ ಸಮುದಾಯದವ್ರಿಗೆ ಏನು ಹೇಳಿದ್ದೀನಿ ಅಂದರೆ, ಒಂದು ಹಂತಕ್ವರೆಗೂ ತಲುಪಿದ್ದೀನಿ. CM ಮಾಡೋದು ಯಾವಾಗ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ. ಅದಕ್ಕೇನು ಮಾಡಬೇಕು? ನೀವೆಲ್ಲ ನನ್ನ ಹಿಂದೆ ರ್ಯಾಲಿ ಆಗಿ ಅಂತ ಹೇಳಿದ್ದೀನಿ ಅವ್ರಿಗೆ. ನಾನಾಗೋದು ಬಿಡೋದು next point, but all of you should ನನ್ನ ಕೈಯನ್ನು ಬಲಪಡಿಸ್ಬೇಕಾದ್ರೆ ಎಲ್ಲ ಒಕ್ಕಲ್ತನ ಮಾಡೋರ್ಗೂ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೇನೆ, ಎಲ್ಲ ವೃತ್ತಿ ಮಾಡೋರು ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ಮೊದಲಿಂದ ಅದನ್ನು ನಾನು ಬೆಳೆಸ್ಕೊಂಡು ಬಂದಿದ್ದೇನೆ. ಒಂದು ಜಾತಿ ಒಂದು ಧರ್ಮಕ್ಕೆಲ್ಲ ನಾನು ನಾಯಕ, ಕಾಂಗ್ರೆಸ್ಗೆ ನಾಯಕ ನಾನು. ಸೊ ಈ ಕಾಂಗ್ರೆಸ್ನ ಕೊಡುಗೆ ಛತ್ರಿ ಕೆಳಗಡೆ ನೀವೆಲ್ಲ ಇದ್ದೀರಿ. ಸೊ ನಿಮ್ಗೊಂದು ಅವಕಾಶನ ನೀವು ಅದನ್ನ ಹಾಳು ಮಾಡ್ಕೋಬೇಡಿ ಅಂತೇಳಿ ನಾನು ಅವ್ರಿಗೆಲ್ಲ ಕಿವಿ ಮಾತು.
ಇದು DK Shivakumar ಅವರ ರೀಸೆಂಟ್ ಸ್ಟೇಟ್ಮೆಂಟ್. ಆದ್ರೆ 1999ರಲ್ಲಿ ಮಂಡ್ಯದ ಮದ್ದೂರ್ನಲ್ಲಿ ನಿಂತ್ಕೊಂಡು ಎಸ್ ಎಂ ಕೃಷ್ಣ ಅವರು ಯಾವ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ರು ನೋಡೋಣ.
ಸಹಕಾರವನ್ನು ನಾನು ಕೇಳ್ತಾ ಇದ್ದೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವುಗಳು ಕಾಂಗ್ರೆಸ್ ಸಂಸ್ಥೆಗೆ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಎಲ್ಲ ಕಡೆ ಎಲ್ಲೆಲ್ಲಿ ನೀವು ಹಸ್ತದ ಗುರುತನ್ನು ನೋಡ್ತೀರಿ ಅಲ್ಲಿ ನಿಮ್ಮ ಆಶೀರ್ವಾದ ಆ ಹಸ್ತದ ಗುರುತಿಗೆ ಇರಬೇಕು ಹಾಗೆ ಅಂತ ಹೇಳಿ ತಮ್ಮನ್ನು ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ 130, 150 ಸ್ಥಾನಗಳನ್ನು ನೀವು ದೊರಕಿಸಿಕೊಟ್ರೆ ಮಂಡ್ಯ ಜಿಲ್ಲೆಯವರು, ಮದ್ದೂರು ತಾಲೂಕಿನವರು, ನೀವು ಹೇಳಿದಂಥವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥ ನಿಮ್ಮ ಸಹಕಾರವನ್ನು ನಾನು ಕೇಳ್ತಾ ಇದ್ದೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವುಗಳು ಕಾಂಗ್ರೆಸ್ ಸಂಸ್ಥೆಗೆ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಎಲ್ಲ ಕಡೆ ಎಲ್ಲೆಲ್ಲಿ ನೀವು ಹಸ್ತದ ಗುರುತನ್ನು ನೋಡ್ತೀರಿ ಅಲ್ಲಿ ನಿಮ್ಮ ಆಶೀರ್ವಾದ ಆ ಹಸ್ತದ ಗುರುತಿಗೆ ಇರಬೇಕು ಹಾಗೆ ಅಂತ ಹೇಳಿ ತಮ್ಮನ್ನು ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ 130, 150 ಸ್ಥಾನಗಳನ್ನು ನೀವು ದೊರಕಿಸಿಕೊಟ್ರೆ ಮಂಡ್ಯ ಜಿಲ್ಲೆಯವರು, ಮದ್ದೂರು ತಾಲೂಕಿನವರು, ನೀವು ಹೇಳಿದಂಥವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥ ನಿಮ್ಮ ಸಹಕಾರವನ್ನು ನಾನು ಕೇಳ್ತಾ ಇದ್ದೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವುಗಳು ಕಾಂಗ್ರೆಸ್ ಸಂಸ್ಥೆಗೆ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಎಲ್ಲ ಕಡೆ ಎಲ್ಲೆಲ್ಲಿ ನೀವು ಹಸ್ತದ ಗುರುತನ್ನು ನೋಡ್ತೀರಿ ಅಲ್ಲಿ ನಿಮ್ಮ ಆಶೀರ್ವಾದ.
ಇದು ಅಂದು ಅಂದ್ರೆ 1999ರಲ್ಲಿ ಮದ್ದೂರ್ನಲ್ಲಿ ಎಸ್ ಎಂ ಕೃಷ್ಣ ಅವರು ವೇದಿಕೆ ಮೇಲೆ ಆಡಿದಂತ ಮಾತುಗಳು. ಅದೇ ಸ್ಟೈಲ್ನಲ್ಲಿ ಅವ್ರ ಶಿಷ್ಯ DK Shivakumar ಮೈಸೂರಲ್ಲಿ ನಾನೇನ್ ಸನ್ಯಾಸಿ ಅಲ್ಲ, ನಾನು ಕೆಪಿಸಿಸಿ ಅಧ್ಯಕ್ಷ ಆಗಿದ್ದೀನಿ, ಈಗ ಎಸ್ ಎಂ ಕೃಷ್ಣ ಆದ್ಮೇಲೆ ಒಕ್ಕಲಿಗರಿಗೆ ಅವಕಾಶ ಸಿಗ್ತಾ ಇದೆ, ನೀವು ಬೆಂಬಲಿಸಿದ್ರೆ ನಾನು ಖಂಡಿತ ಮುಖ್ಯಮಂತ್ರಿ ಆಗ್ತೀನಿ ಅಂತ ಮೈಸೂರಲ್ಲಿ ಹೇಳಿದ್ದಾರೆ. ಈ ಮುಖಾಂತರ Siddaramaiah ಅವ್ರಿಗೊಂದು ಸಂದೇಶ, ಅವ್ರ ತವರೂರಲ್ಲೇ ನಿಂತ್ಕೊಂಡು DK Shivakumar ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಮತ್ತೆ ಥೇಟ್ ಎಸ್ ಎಂ ಕೃಷ್ಣ ಅವರ ಸ್ಟೈಲಲ್ಲಿ ಒಕ್ಕಲಿಗ ಸಮುದಾಯದ ಸಪೋರ್ಟ್ ಅನ್ನ DK Shivakumar ಈ ಕೇಳಿದ್ದಾರೆ. ಸೊ ಹಾಗಾಗಿ ಇದು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಉಂಟು ಮಾಡಿದೆ. ಸೊ ಈಗ Siddaramotsavಕ್ಕೆ ಒಂದ್ ಕಡೆ ತಯಾರಿ ನಡೀತಾ ಇದೆ, ಅದ್ರ ಬೆನ್ನಲ್ಲೇ ಈಗ DK Shivakumar ಅವರ ಈ ಬಹಿರಂಗ ಸ್ಟೇಟ್ಮೆಂಟ್ ಇದೆಯಲ್ಲ, ಈಗ ಯಾರೋ ಬೆಂಬಲಿಗರು ಹೇಳಿದಿದ್ರೆ, DK Shivakumar ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡವ್ರು ಹೇಳಿದಿದ್ರೆ ಬಹುಶಃ ಈಗ ಮೊದಲಿಂದ ಇವರಿಬ್ರು ಮಧ್ಯದಲ್ಲಿ ಆ CM ಕುರ್ಚಿಗೋಸ್ಕರ ಒಂದು ಜಿದ್ದಾಜಿದ್ದಿ, ಒಳ ಒಳಗೆ ಅದೊಂದು ಕಾಂಪಿಟೇಷನ್ ಅಂತ ಏನ್ ಕರಿತೀವಿ ಅದಂತೂ ಇದ್ದೇ ಇತ್ತು. ಆ ರೇಸ್ನಲ್ಲಿ ಇವರಿಬ್ರು ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಬಹಿರಂಗವಾಗಿ DK Shivakumar ಅವರೇ ಈ ಆಸೆಯನ್ನ ಈಗ ಬಿಚ್ಚಿಟ್ಟಿದ್ದಾರೆ. ನನಗೂ ಎಲ್ಲ ಆಸೆಗಳಿದೆ, ಅವಕಾಶಗಳು ಈಗ ಬಂದಿದೆ, ಅದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಅವರು ಓಪನ್ ಆಗಿ ಕೇಳಿದ್ದಾರೆ.
ಇನ್ನು ಇದೇ ವಿಚಾರ ಇದೀಗ ಬಿಜೆಪಿ ನಾಯಕರಿಗೆ ಆಹಾರ ಆಗಿದೆ, ಬಿಟ್ಬಿಡ್ತಾರಾ? ಕಮೆಂಟ್ ಮೇಲೆ ಕಮೆಂಟ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವ್ಯಾವ ಬಿಜೆಪಿ ನಾಯಕರು ಏನೇನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡೋಣ.
ಆಗ್ಲಿಕ್ಕೆ ನಾವು ಬಿಟ್ರೆಲ್ಲ ಅಲ್ಲ ಮುಖ್ಯಮಂತ್ರಿ ಆಗೋದು. ಅವ್ರೇನೋ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಅವ್ರ ಮನೆ ಕುರ್ಚಿನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಒಕ್ಕಲಿಗರಿದ್ರೆ ಒಕ್ಕಲಿಗರು ಆಗ್ಬೇಕು, ಲಿಂಗಾಯತರಿದ್ರೆ ಲಿಂಗಾಯತರು ಆಗ್ಬೇಕು, ಇನ್ನೊಬ್ರು ಆಗ್ಬೇಕನ್ನಂಥದ್ದು. ಅವ್ರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಕನ್ಸು ಕಾಣ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಆಗ ನಾವು ಭಾರತೀಯ ಜನತಾ ಪಾರ್ಟಿ ಅವ್ರು ಗಟ್ಟಿಯಾಗಿ ಕುಂತೀವಿ, ಆ ಕುರ್ಚಿ ಖಾಲಿ ಇಲ್ಲ ಅವ್ರಿಗೆ ಮುಖ್ಯಮಂತ್ರಿ ಆಗಕ್ಕೆ, ನಾವು ಬಿಡೋದು ಕೂಡ ಇಲ್ಲ. ಎಂತ ಪರಿಸ್ಥಿತಿಯಲ್ಲಿ ಅವ್ರು ಮುಖ್ಯಮಂತ್ರಿ ಆಗ್ತೀವಿ ಅಂತ ಕನ್ಸು ಕಾಣ್ಬೋದು, ನಾವು ಬಿಡೋ ಪ್ರಶ್ನೆ ಇಲ್ಲ. ಅದಕ್ಕೇನು ಅವರಲ್ಲಿ ಪಾರ್ಟಿಯಲ್ಲಿ ಒಂದು ಪೈಪೋಟಿ ನಡೀತಾ, ಒಂದ್ರ ಕಡೆ Siddaramotsava ನಡೀತಿದೆ. ಆ Siddaramotsava ಅವನ ಶಕ್ತಿ ಪ್ರದರ್ಶನ ಮಾಡ್ಬೇಕಂದ್ರೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾನೆ. ಇವರು ಪಾರ್ಟಿ ಸಿದ್ಧಾಂತದ ಮೇಲೆ ನಾನು ಹೋಗಿ ಪಾರ್ಟಿ ಅಂತಿಮವಾದಂತ ತೀರ್ಮಾನ ಅಂತ ಪಾರ್ಟಿ ಬೇಸಿಸ್ ಮೇಲೆ ಹೋಗ್ತಾ ಇದ್ದಾರೆ.
Siddaramaiah ನವರು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ರಾಜಕೀಯ ನಾಟಕಗಳು ಇದು ಕೊನೇ ಡ್ರಾಮಾ. Siddaramotsava ಇದೆಯಲ್ಲ, ಈ ಕೊನೇ ನಾಟಕ ಇದು. ಮುಂದಿನ ಚುನಾವಣೆ ಒಳಗೆ ನಿಮ್ಮ ಪಕ್ಷದ ಪರಿಸ್ಥಿತಿ ನೋಡುವಂತ ಹೆಂಗಿರುತ್ತೆ, ನಾಯಕರು ಎಷ್ಟು ಜನ ಇದ್ರು, ಯಾಕೆ ಪರಮೇಶ್ವರ್ ಯಾಕೆ ಮಾಡಬಾರ್ದು, ಅವ್ರೇನ್ ಕಡಿಮೆ ಇವ್ರಿಗಿಂತಲೇ? ಖರ್ಗೆ ಪಾಪ ಹೇಳ್ಕೊಂಡ್ಬಿಟ್ರು ನಾನು ಮಾಡಲ್ಲ ಅಂತ. ನಾನು ಅದಕ್ಕೋಸ್ಕರ ಅಭಿನಂದನೆ ಸಲ್ಲಿಸಿದ್ದು. ಅಷ್ಟು ದೊಡ್ಡವರು, ಅಷ್ಟು ಹಿರಿಯ ರಾಜಕಾರಣಿ, ಏನ್ Siddaramaiah ನಿಗೆ ಹೋಲಿಕೆ ಮಾಡ್ರೆ ಖರ್ಗೆ ಅವ್ರು ಯಾವ್ದ್ರಲ್ಲಿ ಕಡಿಮೆ, ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ಅವರು ಹೋಸರಿನ ಕೊನೆ ಚುನಾವಣೆ ಅಂತಾನೆ ಹೇಳಿದ್ರು. ಮೊನ್ನೆ ಅಸೆಂಬ್ಲಿನಲ್ಲಿ ರೆಕಾರ್ಡ್ ತಗೊಂಡು ನೋಡಿ, ಎಲ್ಲಿಂದ ನಿಲ್ತೀರಿ ಅಂತ ನಾನು ಬದಾಮಿಂದ ನಿಲ್ತೀನಿ. ಅವ್ರು ನಿಲ್ಲದೇನೆ ಸಾಬ್ರು ಜಾಸ್ತಿ ಇರಂತೆ ಏರಿಯಾ. ಹೆಂಗೆ ರಾಹುಲ್ ಗಾಂಧಿ ಕೇರಳಕ್ಕೆ ಬಂದ್ರು ನೋಡ್ರಿ, ಯಾವ ಕ್ಷೇತ್ರ ಅದು? ವಯನಾಡು. ಹಂಗೆ.
ಈಗ DK Shivakumar ಏನೋ ತಾನು ಸಿಎಂ ಆಗ್ಬೇಕು ಅಂತ ಆಸೆ ಬಿಚ್ಚಿರುವಾಗ ಒಕ್ಕಲಿಗ ಅಸ್ತ್ರ ಪ್ರಯೋಗ ಮಾಡಿದ್ರು. ಈ ಒಕ್ಕಲಿಗ ಅಸ್ತ್ರ ಏನಿದೆ ಇದು ಮತ್ತಷ್ಟು ಜೋರಾಗುತ್ತಾ? ಹಾಗಾದ್ರೆ DK ಶಿವಕುಮಾರ್ಗೆ ಕೈ ಜೋಡಿಸ್ತಾರ ದಳಪತಿ? ಒಂದೇ ವೇದಿಕೆಯಲ್ಲಿ DK Shivakumar ಹಾಗೇನೆ HDK ಕಾಣಿಸ್ಕೊಂಡಿದ್ದಾರೆ. ಈ ಮುಖಾಂತರ ನಮ್ಮ ಸಮುದಾಯ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ತೀವಿ, ಒಬ್ರಿಗೊಬ್ರು ಅಂದ್ರೆ ಪರಸ್ಪರ ನಾವು ಸಪೋರ್ಟ್ ಮಾಡ್ಕೊಳ್ತೀವಿ ಅನ್ನೋ ಸಂದೇಶವನ್ನ ಸಾರಿದ್ರ? ಅಂದ್ರೆ ಲಾಸ್ಟ್ ಟೈಮ್ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆದಾಗ ಅದಕ್ಕೆ DK Shivakumar ಅವರು ಎಷ್ಟು ಪ್ರಯತ್ನ ಪಟ್ಟಿದ್ರು ಮತ್ತೆ ಎಷ್ಟು ಸಪೋರ್ಟಿವ್ ಆಗಿ ಕುಮಾರಸ್ವಾಮಿ ಅವ್ರ ಜೊತೆ ನಿಂತ್ಕೊಂಡಿದ್ರು. ಆ ಟೈಮ್ನಲ್ಲಿ ಇವರಿಗೆಲ್ಲ ಜೋಡೆತ್ತು ಅಂತ ಕರೆದಿದ್ದು ಇದೆ.
ಸೊ ಈಗ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮೈಸೂರು ಜಿಲ್ಲೆ HD ಕೋಟೆ ಕಾರ್ಯಕ್ರಮದಲ್ಲಿ ಕುಮಾರಸ್ವಾಮಿ ಇದ್ದ ಜಾಗಕ್ಕೆ ತೆರಳಿ DK Shivakumar ಅವರು ಹಸ್ತಲಾಘವವನ್ನ ಮಾಡಿದ್ದಾರೆ. ಡಿಕೆಶಿ ಕೈ ಹಿಡಿದು ದೀಪವನ್ನ ಬೆಳಗಿಸಿದ್ದಾರೆ HD Kumaraswamy. HD ಕುಮಾರಸ್ವಾಮಿಯನ್ನ ನನ್ನ ಸಹೋದರ ಅಂತ DK Shivakumar ಕರೆದಿದ್ದಾರೆ. ನಮ್ಮಿಬ್ಬರನ್ನೂ ಕೂಡ ಬರಮಾಡ್ಕೊಂಡಿದ್ದೀರಿ ಅಂತ DK Shivakumar ಹೇಳಿದ್ದಾರೆ.
ತಮ್ಮೆಲ್ಲರ ನೇತೃತ್ವದಲ್ಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಕೆಂಪೇಗೌಡರ ಜಯಂತಿಯ ಉತ್ಸವವನ್ನ ನಾವೇನು 513ನೇ ಜಯಂತ್ಯೋತ್ಸವನ ಇವತ್ತೇನು ನೀವಿಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ, ಬಹುಶಃ ಇದು ನಾನು ಮತ್ತು DK Shivakumar ಅವರು ಎರಡನೇ ಬಾರಿಗೆ.
ಇನ್ನು ಸಿದ್ದರಾಮೋತ್ಸವಕ್ಕೆ ಭರ್ಜರಿ ತಯಾರಿಗಳು ನಡೀತಾ ಇದೆ. ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಸಿದ್ದು ಟೀಮ್ ಸಿದ್ಧತೆಯನ್ನ ಮಾಡ್ತಾ ಇದೆ. Siddaramaiah ಮತ್ತೊಮ್ಮೆ ಸಿಎಂ ಆಗಬೇಕು ಅನ್ನೋ ಸಂದೇಶವನ್ನ ಅವರ ಆಪ್ತ ವಲಯ, ಅವರ ಬೆಂಬಲಿಗರು ಈ ಮುಖೇನ ಹೈಕಮಾಂಡ್ ಲೆವೆಲ್ ತನಕ ತಗೊಂಡು ಹೋಗ್ಬೇಕು, ಒಂದು ಮೆಸೇಜ್ ಪಾಸ್ ಮಾಡ್ಬೇಕಲ್ಲ. ಸೊ ಅದಕ್ಕೋಸ್ಕರನೇ ಈ ಕಾರ್ಯಕ್ರಮವನ್ನ ಮಾಡ್ತಿರೋದು ಉದ್ದೇಶ ಅದು. ಇನ್ನು Siddaramaiah ಸುಮ್ಮನೆ ಇರ್ತಾರ? DK Shivakumar ಅವರು ಇಷ್ಟೆಲ್ಲ ರಾಜಕೀಯ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ ಮೇಲೆ Siddaramaiah ಅವರ ಸ್ಟ್ರಾಟಜಿ ಏನಿದೆ ಅಂದ್ರೆ, ಇದು ನನ್ನ ಲಾಸ್ಟ್ ಚುನಾವಣೆ, ಲಾಸ್ಟ್ ಎಲೆಕ್ಷನ್ ಅಂತ ಅವ್ರು ಹೇಳ್ತಿದ್ದಾರೆ. ಈ ಮೂಲಕ ಈ ಬಾರಿ ಅವಕಾಶ ಪಡೆಯೋದಕ್ಕೆ Siddaramaiah ಸರ್ಕಸ್ ಮಾಡ್ತಾ ಇದ್ದಾರೆ. Siddaramotsava ಮೂಲಕ ಶಕ್ತಿ ಪ್ರದರ್ಶನ ಮಾಡೋದು, ಇದು ನನ್ನ ಲಾಸ್ಟ್ ಎಲೆಕ್ಷನ್, ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಟವಲ್ ಅನ್ನ ಹಾಕೋದು ಸಿಎಂ ಕುರ್ಚಿ ಮೇಲೆ, ಅದು ಈ ಕಾರ್ಯಕ್ರಮದ ಉದ್ದೇಶ. ಇನ್ನು ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಆಹ್ವಾನ ಹೋಗಿದೆ ಸಿದ್ದರಾಮೋತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ. ಈ ಮೂಲಕ ಮುಂದಿನ ಸಿಎಂ ಆಗುವಂತ ಕನಸು Siddaramaiah ಅವ್ರಿಗೇನಿದೆ ಅದನ್ನ ಬಿಚ್ಚಿಡುವಂತ ಪ್ರಯತ್ನವನ್ನ ಸಿದ್ದರಾಮೋತ್ಸವದಲ್ಲಿ ಅವ್ರ ಬೆಂಬಲಿಗರ ಮುಖೇನ ಅವ್ರು ಮಾಡಿಸ್ತಾ ಇದ್ರು. ಇನ್ನೊಂದ್ ಕಡೆ Siddaramaiah ತವರಿನಲ್ಲೇ ಮೈಸೂರಲ್ಲೇ ನಿಂತು DK Shivakumar ಈಗ ನಾನು ಆಸೆ ಪಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಈಗ ಗುರುವಿನ ಹಾದಿಯಲ್ಲೇ ಶಿಷ್ಯ ಹೊರಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಅವ್ರ ಸ್ಟೇಟ್ಮೆಂಟ್ ಸೇಮ್ ಟು ಸೇಮ್ ಇದೆ, ಡೈಲಾಗ್ ಕೂಡ ಸೇಮ್ ಟು ಸೇಮ್ ಇದೆ. ಒಕ್ಕಲಿಗರು ಸಪೋರ್ಟ್ ಮಾಡಬೇಕು, ನಾನು ಸಿಎಂ ಆಗ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಇದು ಕಾಂಗ್ರೆಸ್ ಮೇಲೆ ಮಾತ್ರ ಅಲ್ಲ, ರಾಜ್ಯ ರಾಜಕಾರಣದ ಮೇಲೆ ಯಾವ ತರ ಪರಿಣಾಮ ಬೀರುತ್ತೆ, ಹೈಕಮಾಂಡ್ಗೆ ಯಾವ ತರ ಸಂದೇಶವನ್ನ ಕಳಿಸ್ತಾ ಇದೆ, ಎಲ್ಲದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ಲೈವ್ ನಲ್ಲಿ ಹಿರಿಯ ಪತ್ರಕರ್ತರಾಗಿರುವಂತಹ ಸಿದ್ದರಾಜ್ ಅವರು. ಸರ್ ನಮಸ್ಕಾರ, welcome to the show. ಈಗ ಈ ಹಿಂದಿನಿಂದಲೂ ಇವರಿಬ್ರು ಮಧ್ಯದಲ್ಲಿ ಒಂದು ರೇಸ್ ಅಂತೂ ಇತ್ತು, ಜಿದ್ದಾಜಿದ್ದಿ ನಡೀತಾ ಇತ್ತು. ಈಗ ಅದು ಓಪನ್ ಆಗ್ತಾ ಇದೆ. ಇನ್ಫ್ಯಾಕ್ಟ್ News18 ಕನ್ನಡದಲ್ಲೇ ನಾವು ಸುದ್ದಿ ಪ್ರಸಾರ ಮಾಡಿದ್ವಿ, ಒಂದು 50-50 ಸೂತ್ರ, ಮತ್ತೆ ಹೈಕಮಾಂಡ್ ನಾಯಕರು ಸ್ವಲ್ಪ ಸಮಾಧಾನವಾಗಿರಿ, ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಿದ್ರೆ ಅದನ್ನ ನಾವು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳ್ತಿದ್ರು. ಬಟ್ ಈ ಬಹಿರಂಗ ಕಚ್ಚಾಟ ಕಾಂಗ್ರೆಸ್ಗೆ ಎಷ್ಟು ಮೈನಸ್ ಆಗ್ಬೋದು?
ಮೇಡಮ್, ಇಲ್ಲಿ ಒಕ್ಕಲಿಗರ ಬೆಲ್ಟ್ ಅಲ್ಲಿ ಯಾಕೆ DK Shivakumar ಅವರು ತುಂಬಾ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, 1900 ಒಂದು ಈ 2004ರ ಚುನಾವಣೆಯಲ್ಲಿ JDS ತನ್ನ ಪ್ರಭಾವನ ಎಲ್ಲಿ ಒಕ್ಕಲಿಗರ ಬೆಲ್ಟ್ ಅಲ್ಲಿ ಬೆಳೆಸ್ಕೊತಾ ಹೋಗ್ತು, ಆಗ 50 ಸೀಟ್ ಗೆದ್ದು.
ಹ್ಮ್ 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 ಹ್ಮ್
ಅದೇ ರೀತಿ ಈಗ 2013 ಚುನಾವಣೆಯಲ್ಲಿ ಗೆದ್ದಿರೋದು JDS ಒಟ್ಟು ಗೆದ್ದಿರೋದೇ 37 ಸೀಟು. ಆ 37 ಸೀಟಲ್ಲಿ ರಾಜ್ಯದಲ್ಲಿ ಗೆದ್ದಿರೋ 30 ಸೀಟು ಹಳೆ ಕರ್ನಾಟಕದ ಒಕ್ಕಲಿಗರ ಭಾಗದಲ್ಲಿ ಬಂದಿದೆ.
ಹ್ಮ್
ಅಕಸ್ಮಾತ್ ಒಂದು ಅಸೆಂಬ್ಲಿ ಆಗಿಬಿಟ್ರೆ ಆವಾಗ JDS support ಒಕ್ಕಲಿಗರ ನೆಪದಲ್ಲಿ DK ಶಿವಕುಮಾರ್ಗೂ ಬೇಕಾಗತ್ತೆ, ಅದೇ ಒಕ್ಕಲಿಗರ ನೆಪದಲ್ಲಿ ಕಾಂಗ್ರೆಸ್ ಸಪೋರ್ಟ್ ಕುಮಾರಸ್ವಾಮಿಗೂ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸಿದ್ಧತೆಗಳ ಭೂಮಿಕೆಯನ್ನ ಅವರು ಸಿದ್ಧತೆ ಮಾಡಿಕೊಂಡ
ಹ್ಮ್
DK Shivakumar ಅವರು ಈಗಾಗಲೇ ತಾವು ಹೇಳಿದಂಗೆ ಸ್ಟ್ರಾಂಗ್ ಕಂಟೆಂಡರ್ ಅಮ್ಮನ್ನು ತಾವು ಬಿಂಬಿಸ್ಕೊಳ್ತಿದ್ದಾರೆ, ಮತ್ತೆ ಎಮರ್ಜ್ ಸಹ ಆಗಿದ್ದಾರೆ Siddaramaiah ನವರ ಜೊತೆಯಲ್ಲಿ.
ಹ್ಮ್
ಅವರೊಬ್ಬ ಸ್ಟ್ರಾಂಗ್ ಕಂಟೆಂಡರ್, ನಾನು ಆಗಲೇಬೇಕು ಅನ್ನೋ ಜಾತಿ ಈಗಾಗಲೇ ಅವರು ಬಿಟ್ಟಿದ್ದಾರೆ.
ಹ್ಮ್
ಇಲ್ಲಿ ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ಇಲ್ಲಿ ಇದ್ದಂತ ಏನು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಆಧಿಪತ್ಯ ಇತ್ತು, ಅದನ್ನಾದ್ರೂ ಮಾಡಿ ಈಗ ಈ ಅದು 2018ರ ಎಲೆಕ್ಷನ್ ನಲ್ಲಿ 30 ಸೀಟ್ ಏನ್ ಗೆದ್ದಿದ್ರು JDS, Congress 20 ಗೆದ್ದಿತ್ತು.
ಹ್ಮ್ ಹ್ಮ್
ಅದ್ರಲ್ಲಿ ಒಂದು 10-15 ಸೀಟ್ ಕಡೆ ಪಡ್ಕೊಳ್ಳೋದಾದ್ರೆ ಆವಾಗ ಅವರಿಗೆ ಒಂದು ಅವಕಾಶ ಸಿಗುತ್ತೆ.
ಹ್ಮ್ ಹ್ಮ್
SM Krishna ಅವರಿಗೆ ಕೂಡ ಒಕ್ಕಲಿಗರ ಇಡೀ ಬೆಲ್ಟಲ್ಲಿ ಒಳ್ಳೆಯ ಒಂದು 90ರಲ್ಲಿ ಅವ್ರ ಬಲ ಸಿಕ್ಕಿದ್ದೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ.
ಕರೆಕ್ಟ್.
ಹಾಗಾಗಿ ತಮ್ಮ ಸಂಖ್ಯಾಬಲವನ್ನು ಹೆಚ್ಚಿಸ್ಕೊಳ್ಳೋದ್ರ ಜೊತೆಗೆ ತಾವೊಬ್ಬ ಈ ಮೈಸೂರು ಭಾಗದಲ್ಲಿ ಪ್ರಶ್ನಾತೀತವಾಗಿ ನಾನು ಒಕ್ಕಲಿಗರ ನಾಯಕ ಅನ್ನೋದು JDS ನಿಂದ ಮತಗಳನ್ನ ಕಾಂಗ್ರೆಸ್ ಕಡೆಗೆ ಸೆಳೆಯುವಂತ ಹುನ್ನಾರ ಒಂದಾದ್ರೆ, ಈ ಮೊನ್ನೆ ನಡೆದಂತ ಹೆಗ್ಗಡದೇವನಕೋಟೆ ಕಾರ್ಯಕ್ರಮ ತಾವೇನು ಪ್ರಸಾರ ಮಾಡಿದ್ರಿ, ನಾನು ನೋಡಿದ್ದೇನೆ.
ಹ್ಮ್ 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 ಹ್ಮ್
ಅದ್ರಲ್ಲಿ ನಾವಿಬ್ರು ಒಟ್ಟಾದ್ರೆ ಒಂದ್ರಲ್ಲಿ ನಮಗೆ ಅಂದ್ರೆ ನೀವು CM ಸ್ಥಾನ ಪಡೆಯೋಕೆ ಒಂದು ಈಸಿ ಪ್ಯಾಸೇಜ್ ಆಗತ್ತೆ.
ಹ್ಮ್
Siddaramaiah ಅಕಸ್ಮಾತ್ ಅಂಗ ಅಸೆಂಬ್ಲಿ ಆದ್ರೆ JDS ಯಾವ ಕಾರಣಕ್ಕೂ ಒಪ್ಪಲ್ಲ.
ಹ್ಮ್
ಹಾಗಾಗಿ ಒಂದು ತಂತ್ರವನ್ನ ಶಿವಕುಮಾರ್ ಅವರು ಉಪಯೋಗಿಸ್ತಾ ಇದ್ದಾರೆ.
ಹ್ಮ್
ತಮಗೂ ಗೊತ್ತಿದೆ ಮೇಡಮ್, ಯಾರೇ ಹೇಳಿದ್ರು ಬಿಜೆಪಿನವ್ರು ಹೇಳ್ಬೋದು ಖರ್ಗೆ ಅವ್ರನ್ನ ಯಾಕೆ ಮಾಡ್ಲಿಲ್ಲ ಅಂತ.
ಹ್ಮ್
ಹಂಗಿದ್ರೆ ಗೌರ್ಮೆಂಟ್ ಎರಡ್ ಸರಿ ಬಂತಲ್ಲ, ಲಿಂಗಾಯತರು ಒಬ್ಬರೇ ಒಕ್ಕಲಿಗರು ಮಾಡಿದ್ದು, ಸದಾನಂದ ಗೌಡರು ಅದು ಬೇರೆ ಕಾರಣಕ್ಕೆ ಅವರು ಪಾರ್ಟಿ ಚಾಯ್ಸ್ ಆಗಿರ್ಲಿಲ್ಲ, ಯಡಿಯೂರಪ್ಪ ಚಾಯ್ಸ್ ಆಗಿದ್ರು.
ಹ್ಮ್ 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 ಹ್ಮ್
ಅವರ ಒಂದು ಇನ್ಶೂರೆನ್ಸ್ ಕವರ್ ತರ ಮಾಡ್ಕೊಂಡಿದ್ರು. ಅದರ್ವೈಸ್ ಲಿಂಗಾಯತ ಸಮುದಾಯ ಬಿಜೆಪಿ ಪರ ಇದೆ, ಬಿಜೆಪಿಯ ಬೆನ್ನೆಲುಬಾಗಿ ನಿಂತಿದೆ.
ಹ್ಮ್
ಹಾಗಾಗಿ ಅವಕ್ಕೆ ಲಿಂಗಾಯತರನ್ನೇ ಮಾಡಿದ್ರು. ಯಡಿಯೂರಪ್ಪರು ತೆಗೆದಾಗ ಇವ್ರು ಯಾರಾದ್ರೂ ದಲಿತರು ಮಾಡ್ಬೋದಾಗಿಲ್ಲ.
ಹ್ಮ್
ಇದು ಆರ್ಗ್ಯುಮೆಂಟ್ಗೆ ಒಂದು ಪ್ರತಿ ಪಕ್ಷಕ್ಕೆ ಇನ್ನೊಂದು ಪಕ್ಷದ ಮೇಲೆ ಅವ್ರನ್ನ ಮಾಡಬೇಕಿತ್ತು, ಇವ್ರನ್ನ ಮಾಡ್ಬೋದಾಗಿತ್ತು. ಈಗ ನಡೀತಾ ಇರೋದೆಲ್ಲ ಜಾತಿ ರಾಜಕಾರಣನೇ.
ಕರೆಕ್ಟ್.
ಇವತ್ತು ನಾವು ವೋಟ್ ಅಂತ ಯಾರು ಹೇಳ್ತಾ ಇಲ್ಲ, ವೋಟ್ ಮೈ ಕ್ಯಾಸ್ಟ್ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು.
ಕರೆಕ್ಟ್.
ಆಫ್ ಕ್ಯಾಂಡಿಡೇಟ್ಸ್ ಇಂದ ಹಿಡಿದು ಯಾವುದೇ ಕಾರಣದಲ್ಲೂ ಪ್ರತಿ ಒಂದರಲ್ಲೂ ಈಗ ಇತ್ತೀಚೆಗೆ ನಡೆದಂತೆ ಕೆಲವು ಒಂದು ಲೋಕಲ್ ಬಾಡಿ ಚುನಾವಣೆಗಳು ಮೇಡಮ್, JDS ಅಧಿಪತಿ ಮಂಡ್ಯ ಜಿಲ್ಲೆಯಲ್ಲೇನೆ ಕಾಂಗ್ರೆಸ್ ಗೆದ್ದಿದೆ.
ಹ್ಮ್ ಹ್ಮ್
ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಲೋಕಲ್ ಕಾನ್ಸ್ಟಿಟ್ಯೂನ್ಸಿ ದಿನೇಶ್ ಗೂಳಿಗೌಡರು ಗೆದ್ದಿರೋದು. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಡಿ ಶಿವಕುಮಾರ್ಗೆ, ಯಾಕಂದ್ರೆ ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡೋ ಶಕ್ತಿ ಇರೋದೇ Siddaramaiah ನವರಿಗೆ.
ಹೌದು.
ಅದು ಕಾಂಗ್ರೆಸ್ DK Shivakumar ಅಧ್ಯಕ್ಷರಾಗಿದ್ದ ಕಾರಣಕ್ಕೆ ಆಗುವ ಕಷ್ಟ ಇದೆ.
ಹ್ಮ್
ಆದ್ರೆ ಈ ಒಕ್ಕಲಿಗರ ಬೆಲ್ಟಲ್ಲಿ ಇರ್ತಕ್ಕಂಥ ಮೆಜಾರಿಟಿ ಸೀಟ್ ಏನಾದ್ರು ಕಾಂಗ್ರೆಸ್ಗೆ ಇವ್ರು ತಂದು ಕೊಡೋದಾದ್ರೆ ಖಂಡಿತ ಅವ್ರಿಗೊಂದು ಚಾನ್ಸ್ ಸಿಗುತ್ತೆ ಅನ್ನೋ ಭಾವನೆ ಇದೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ಒಂದು ಅಂತ ಅನ್ಸುತ್ತೆ ಮೇಡಮ್.
ಹ್ಮ್ ಕರೆಕ್ಟ್ ಸರ್, ನೀವ್ ಹೇಳ್ದಂಗೆ ಈಗ ಕುಮಾರಸ್ವಾಮಿ ಅವರು ಕೈ ಜೋಡಿಸಿದ್ದಾರೆ ಅಂತ ಹೇಳಿದ ಮೇಲೆ ಒಂದು ಸಪೋರ್ಟ್ ಅಲ್ಲಿ ಸಿಕ್ತಂಗಾಯ್ತು. ಅಫ್ಕೋರ್ಸ್ ನೀವು ಹೇಳ್ದಂಗೆ ಕುಮಾರಸ್ವಾಮಿ ಅಂತೂ Siddaramaiah ಅವರನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಅವರಂತೂ ಬಿಲ್ಕುಲ್ ಒಪ್ಪೋದಿಲ್ಲ. ಸರಿ, ಇನ್ನೊಂದ್ ಕಡೆ ಈಗ ಕೆಪಿಸಿಸಿ ಅಧ್ಯಕ್ಷ ನಾನು ಆಗಿದ್ದೀನಿ ಅಂತ ಹೇಳಿ, ಜೊತೆಗೆ ಮೈಸೂರಿನಲ್ಲೇ ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದ್ರ ಹಿಂದೆ ಏನೆಲ್ಲ ಸ್ಟ್ರಾಟಜಿಗಳಿದೆ, ಅದು ವರ್ಕೌಟ್ ಆಗುತ್ತೆ, ಅದ್ರ ಬಗ್ಗೆ ನಿಮ್ಮ ಹತ್ರ ನಾನು ಡಿಸ್ಕಷನ್ ಕಂಟಿನ್ಯೂ ಮಾಡ್ತೀನಿ ಸರ್. ಪ್ಲೀಸ್ ಬಿ ಆನ್ಲೈನ್, ಒಂದು ಬ್ರೇಕ್ ಆದ್ಮೇಲೆ.
ಏನ್ ನಾನು ಸನ್ಯಾಸಿನಾ?